ನಮಸ್ಕಾರ, ಕರ್ನಾಟಕ ನ್ಯೂಸ್ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ತೋರಣಗಟ್ಟೆ ಗ್ರಾಮ ಪಂಚಾಯತಿಯ ನೂತನ ಉಪಾಧ್ಯಕ್ಷರಾಗಿ ಜಿ ಸಿ ಶ್ರೀನಿವಾಸರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿಗಳಾದ ಶ್ರೀಮತಿ ಶ್ವೇತರವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಶ್ರೀನಿವಾಸ್ ಇವರಿಂದ ಏಕೈಕ ಅರ್ಜಿ ನ- ನಾಮಪತ್ರ ಸ್ವೀಕೃತಿಯಾಗಿದ್ದು, ಅವರು ಆ, ಏಕೈಕ ನಾಮಪತ್ರವಾಗಿರೋದ್ರಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಘೋಷಣೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ತೋರಣಗಟ್ಟೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ರೂಪಾ, ಪಿಡಿಒ ಮರಳುಸಿದ್ದಪ್ಪ, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಶ್ರೀಮತಿ ಮಂಜುಳಾ, ಶ್ರೀಮತಿ ಈರಮ್ಮ, ಶ್ರೀಮತಿ ದುರ್ಗಮ್ಮ, ಶ್ರೀಮತಿ ಚೌಡಮ್ಮ, ವೀರಪ್ಪ, ಜಿ ಟಿ ಬಾಲಪ್ಪ, ಶ್ರೀಮತಿ ಸಿದ್ದಲಿಂಗಮ್ಮ, ಕೆ ಬಿ ಓಬಳೇಶ್, ಬಸವರಾಜಪ್ಪ, ಪಾಂಡುರಂಗಪ್ಪ ಇನ್ನು ಮುಂತಾದವರು. ತೋರಣಗಟ್ಟೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಕಾರ್ಯದರ್ಶಿಗಳಾದ ಹೊಸಕೆರೆ ಸತೀಶ್, ಕಂಪ್ಯೂಟರ್ ಆಪರೇಟರ್ ಪರಮೇಶ್ ಇನ್ನು ಮುಂತಾದವರು. ತೋರಣಗಟ್ಟೆ ಗ್ರಾಮ ಪಂಚಾಯತಿಯ ಮುಖಂಡರುಗಳಾದ ಕೃಷ್ಣಮೂರ್ತಿ, ಬಾಲಪ್ಪ, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ, ಮಾಧ್ಯಮ ಮಿತ್ರರು ಇನ್ನು ಮುಂತಾದ ಅಪಾರ ಬಂಧು ಮಿತ್ರರು ಉಪಸ್ಥಿತರಿದ್ದರು.
ಈ ಚಿಕ್ಕ ಯಜಮಾನರು ನಮ್ಮೂರ ನ್ಯಾಯ ದೇವರು, ಈ ಚಿಕ್ಕ ಯಜಮಾನರು.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ
ನಮ್ಮೂರ ನ್ಯಾಯ ದೇವರು, ಈ ಚಿಕ್ಕ ಯಜಮಾನರು.
ಗುಡಿಸಲಾಗಲಿ ಗುಡಿಗಳಾಗಲಿ ಕಟ್ಟಿ ಉಳಿಸುವ ಚಿನ್ನದ ಗುಣ. ಪರನಾರಿ ಸೋದರನ ಮನಸ್ಸು ಹಾಲು ಜೇನು, ಸರದಾರ ಶೂರನಿಗೆ ಸಹನೆ ಕುದುರೆ ಜೀನು.
ನಮ್ಮೂರ ನ್ಯಾಯ ದೇವರು, ಈ ಚಿಕ್ಕ ಯಜಮಾನರು.